ಹಾಯ್ ಆಲ್, ನಮಸ್ತೆ. Welcome back to Shiru Knowledge YouTube channel. ಇವತ್ತಿನ ವಿಡಿಯೋದಲ್ಲಿ ತುಂಬ ಮೃದುವಾದ, ಬಾಯಲ್ಲಿಟ್ಟರೆ ಕರಗುವಂಥ ರವೆ ಉಂಡೆಯನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಳ್ಳಿ. ಕಡಾಯಿ ಬಿಸಿಯಾದ ನಂತರ ಮೂರು ಟೇಬಲ್ ಸ್ಪೂನ್ ತುಪ್ಪ ಹಾಕೊಳ್ಳಿ. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ತುಪ್ಪನ ಚೆನ್ನಾಗಿ ಕರಗಿಸ್ಕೊಳ್ಳಿ. ತುಪ್ಪ ಬಿಸಿಯಾದ ನಂತರ ಅದಕ್ಕೇನೆ ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ದ್ರಾಕ್ಷಿ ಗೋಡಂಬಿನ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ದ್ರಾಕ್ಷಿ ಗೋಡಂಬಿ ಫ್ರೈ ಆದ ನಂತರ ಅದಕ್ಕೇನೆ ಇವಾಗ ಸಣ್ಣ ರವೆನ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ನಾನಿಲ್ಲಿ ಕಾಲ್ ಕೆ ಜಿ ಸಣ್ಣ ರವೆ ತಗೊಂಡಿದ್ದೀನಿ. ಕಾಲ್ ಕೆ ಜಿ ರವೆಗೆ ಕಾಲ್ ಕೆ ಜಿ ಸಕ್ಕರೆ ತಗೊಳ್ಳಿ, ಹಂಗಾದ್ರೆ ಪರ್ಫೆಕ್ಟ್ ಆಗಿ ರವೆ ಉಂಡೆ ಬರುತ್ತೆ ಮತ್ತೆ ಸ್ವೀಟ್ ಕೂಡ ಕರೆಕ್ಟ್ ಆಗಿರುತ್ತೆ. ರವೆ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಕೈ ಬಿಡದೆ ಬಾಡಿಸ್ಕೊಳ್ಳಿ, ಇಲ್ಲಾಂದ್ರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಈ ರೆಸಿಪಿನ ಬಿಗಿನರ್ಸ್ ಕೂಡ ಮಾಡ್ಕೋಬಹುದು. ರವೆ ಫ್ರೈ ಆದ ನಂತರ ಟೂ ಟೇಬಲ್ ಸ್ಪೂನ್ ಗಸಗಸೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟ್. ಗಸಗಸೆ ಹಾಕೋದ್ರಿಂದ ರವೆ ಉಂಡೆ ರುಚಿ ಹೆಚ್ಚಾಗುತ್ತೆ ಅಂತಾನೆ ಹೇಳ್ಬೋದು. ಗಸಗಸೆ ಹಾಕಿದ ನಂತರ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲಾನು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ಕೊಬ್ಬರಿಯನ್ನ ಮಿಕ್ಸ್ ಮಾಡ್ಕೊಳ್ಳಿ. ಅಂದ್ರೆ ನಾನು ಒಂದು ಕೊಬ್ಬರಿಯಲ್ಲಿ ಅರ್ಧ ಕೊಬ್ಬರಿನ ತಗೊಂಡಿದ್ದೀನಿ. ಕೊಬ್ಬರಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಕುಕ್ಕಿಂಗ್, ಬೇಬಿ ಕೇರ್ ಮತ್ತು ಹೆಲ್ತ್ ಟಿಪ್ಸ್ ಅಲ್ಲಿ ಇಂಟ್ರೆಸ್ಟ್ ಇರುತ್ತೋ ಅವರೆಲ್ಲ ನನ್ನ ವಿಡಿಯೋಸ್ನ ನೋಡಿ. ಅದರಲ್ಲಿ ನಿಮ್ಗೆ ಒಳ್ಳೊಳ್ಳೆ ಹೆಲ್ತ್ ಟಿಪ್ಸ್ ಸಿಗುತ್ತೆ. ನಿಮ್ಗೆ ಏನಾದ್ರೂ ಬೇಬಿ ಕೇರ್ ಬಗ್ಗೆ ಡೌಟ್ ಇದ್ರೆ ನಂಗೆ ಕಮೆಂಟ್ ಮಾಡಿ, ನಾನು ತಕ್ಷಣ ರಿಪ್ಲೈ ಕೊಡ್ತೀನಿ. ಗಸಗಸೆ ರವೆಯಲ್ಲಿ ಚೆನ್ನಾಗಿ ಮಿಕ್ಸ್ ಆದ ನಂತರ ಸ್ವಲ್ಪ ಏಲಕ್ಕಿನ ಚೆನ್ನಾಗಿ ಪುಡಿ ಮಾಡಿ ಸೇರಿಸ್ಕೊಳ್ಳಿ. ಇದರಿಂದ ಘಮ ಹೆಚ್ಚಾಗತ್ತೆ. ಇವಾಗ ಒಂದ್ ಸೈಡ್ ಅಲ್ಲಿ ಸ್ವಲ್ಪ ಹಾಲನ್ನ ಬಿಸಿ ಮಾಡೋಕೆ ಇಟ್ಕೊಳ್ಳಿ. ಅದು ಚೆನ್ನಾಗಿ ಕುದಿ ಬರ್ಬೇಕು. ಅದು ಕುದ್ದು ಕುದ್ದು ಕೆಂಪಗಾಗ್ಬೇಕು. ಅಲ್ಲಿ ತನಕ ಚೆನ್ನಾಗಿ ಕಾಯಿಸ್ಕೊಳ್ಳಿ. ನಾನು ಹಾಲು ಕಾಯಿಸ್ಕೊಂಡಿರೋ ಕ್ಲಿಪ್ ಒಂದು ಮಿಸ್ ಆಗಿದೆ, ಅದಕ್ಕೆ ಹಿಂಗೆ ಹೇಳ್ತಾ ಇದ್ದೀನಿ. ಕಾಲ್ ಕೆಜಿ ರವೆ ತಗೊಂಡಿರೋದ್ರಿಂದ ಅರ್ಧ ಲೋಟದಷ್ಟು ಹಾಲಾದ್ರೆ ಸಾಕಾಗತ್ತೆ. ಇವಾಗ ಕಾಲ್ ಕೆಜಿ ಸಕ್ಕರೆನ ಮಿಕ್ಸಿ ಜಾರಿಗೆ ಹಾಕೊಂಡು ಸಣ್ಣಕ್ಕೆ ಪುಡಿ ಮಾಡಿ. ಕಾಲ್ ಕೆಜಿ ತಗೊಳಕ್ಕೆ ಅಳತೆ ಗೊತ್ತಾಗಿಲ್ಲ ಅಂದ್ರೆ ಒಂದ್ ಬೌಲ್ ಮುಖಾಂತರನು ಕೂಡ ನೀವು ಅಳತೆ ಮಾಡ್ಕೋಬಹುದು. ಯಾವ ಬೌಲಲ್ಲಿ ರವೆ ತಗೊಂಡಿರ್ತಾರೋ ಅದ್ರಲ್ಲೇನೆ ಸಕ್ಕರೆ ತಗೊಂಡ್ರೆ ಆಯ್ತು. ಇವಾಗ ಒಂದ್ ಕಡೆ ಹಾಲ್ನು ಕೂಡ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡಿದ್ದೀರಾ, ಇನ್ನೊಂದ್ ಕಡೆ ರವೆನೂ ಕೂಡ ಲೋ ಫ್ಲೇಮ್ ಅಲ್ಲಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀರಾ. ರವೆ ಕಲರ್ ಚೇಂಜ್ ಆಗಿ ಅದು ಸ್ವಲ್ಪ ಮಟ್ಟಿಗೆ ಉಬ್ಬಿರುತ್ತೆ. ಸೊ ಅವಾಗ ನಿಮ್ಗೆ ಗೊತ್ತಾಗುತ್ತೆ ಅದು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಅವಾಗ ನೀವು ಸ್ಟವ್ ಅನ್ನ ಆಫ್ ಮಾಡ್ಕೊಳ್ಳಿ. ಸ್ಟವ್ನ ಆಫ್ ಮಾಡಿದ ನಂತರ ಸಕ್ಕರೆನ ಸೇರಿಸ್ಕೊಳ್ಳಿ. ಸಕ್ಕರೆನ ಸೇರಿಸ್ಕೊಂಡು ಎಲ್ಲಾನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಇವಾಗ ಇದಕ್ಕೆ ಹಾಲನ್ನ ಸೇರಿಸ್ಕೋಬೇಕು. ಹಾಲಿಗೆ ಯಾವುದೇ ತರಹದ ನೀರು ಹಾಕ್ಬೇಡಿ, ಗಟ್ಟಿ ಹಾಲನ್ನೇ ಚೆನ್ನಾಗಿ ಕುದಿಸ್ಕೋಬೇಕು. ಹಾಲಿನ ಕಲರ್ ಕೆಂಪಗಾಗ್ಬೇಕು, ಅಲ್ಲಿ ತನಕ ಹಾಲನ್ನು ಚೆನ್ನಾಗಿ ಕುದಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಹಾಲು ರವೆ ಜೊತೆ ಚೆನ್ನಾಗಿ ಹೊಂದ್ಕೋಬೇಕು, ಅಲ್ಲಿ ತನಕ ಮಿಕ್ಸ್ ಮಾಡ್ಕೊಳ್ಳಿ. ಅದು ಬಿಸಿ ಇರುವಾಗನೇ ನಾವು ಉಂಡೆ ಕಟ್ಟಬೇಕಾಗುತ್ತೆ. ಅದಕ್ಕೆ ಎಲ್ಲ ಒಂದು ಗಂಟಿಲ್ದೆ ಇರೋ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಚೆನ್ನಾಗೆಲ್ಲ ಮಿಕ್ಸ್ ಆಗಿದೆ. ಇವಾಗ ಉಂಡೆ ಕಟ್ಟೋಣ ಬನ್ನಿ. ಕೈಗೆ ಸ್ವಲ್ಪ ತುಪ್ಪ ಸೋರ್ಕೊಂಡು ಈ ತರ ಚೆನ್ನಾಗಿ ಮಿತ್ಕೋಬೇಕು. ಮೊದಲು ರೌಂಡ್ ಶೇಪ್ ಮಾಡಬೇಡಿ, ಫಸ್ಟ್ ಮಿತ್ಕೊಳ್ಳಿ ಚೆನ್ನಾಗಿ. ಮಿತ್ಕೊಂಡ ನಂತರ ಅದನ್ನ ರೌಂಡ್ ಶೇಪ್ ಮಾಡಿ, ಅವಾಗ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಈ ತರ ಮಿದ್ದು ಒಂದ್ ಸೈಡಲ್ಲಿ ಎತ್ತಿಟ್ಕೊಂಡು ಆಮೇಲೆ ನಾನು ರೌಂಡ್ ಶೇಪ್ ಕೊಡ್ತಾ ಇದ್ದೀನಿ. ಡೈರೆಕ್ಟ್ ಆಗಿ ರೌಂಡ್ ಶೇಪ್ ಕೊಡೋಕ್ ಹೋದ್ರೆ ಎಲ್ಲ ಒಡೆಯುತ್ತೆ, ಅದಕ್ಕೆ ನಾನು ಈ ತರ ಮಾಡ್ತಾ ಇದ್ದೀನಿ. ಈ ಟೆಕ್ನಿಕ್ನ ಯೂಸ್ ಮಾಡೋದ್ರಿಂದ ರವೆ ಉಂಡೆ ಚೆನ್ನಾಗಿ ಬರುತ್ತೆ. ಇವಾಗ ಕಂಟಿನ್ಯೂಸ್ ಆಗಿ ಹಬ್ಬಗಳಿರೋದ್ರಿಂದ ಮನೇಲಿ ಸಿಹಿ ತಿಂಡಿ ಮಾಡ್ಬೇಕಾಗತ್ತೆ. ಸೊ ಇದನ್ನೆಲ್ಲರೂ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಈ ತರ ರೌಂಡ್ ಶೇಪ್ ಮಾಡಿ ನಾನು ಸೈಡಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಇವಾಗ ರವೆ ಉಂಡೆ ರೆಡಿ ಆಗಿದೆ. ನೋಡಿ, ಇವಾಗ ರವೆ ಉಂಡೆ ರೆಡಿ ಆಗಿದೆ. ಇದನ್ನ ಏರ್ ಟೈಟ್ ಕಂಟೈನರ್ನಲ್ಲಿ ಇಟ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಒಂದ್ ತಿಂಗಳು ತನಕ ಇಟ್ಕೋಬಹುದು, ಚೆನ್ನಾಗಿರುತ್ತೆ, ಏನ್ ಮೃದುವಾಗಿರುತ್ತೆ, ಡ್ರೈ ಆಗಿರಲ್ಲ. ಸೊ ನೀವು ಯಾವಾಗ ಬೇಕೋ ಅವಾಗ ತಿನ್ಬೋದು. ಈ ರೆಸಿಪಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹಾಗೂ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.